ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. IRb ಕಂಪನಿಯ ಎಂಟು ಜನರ ಮೇಲೆ ದಾಖಲಾಗಿದ್ದ ಕೊಲೆ ಕೇಸು ಪ್ರಕರಣದಲ್ಲಿ ದೂರುದಾರರಾದ ಶ್ರೀ ಪ್ರಣವಾನಂದ ಸ್ವಾಮೀಜಿಗಳನ್ನ ಕರೆದುಕೊಂಡು ಶಿರೂರು ಗುಡ್ಡ ಕುಸಿದ ಜಾಗದಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಪಂಚನಾಮೆ. ನಂತರ ಕಾರವಾರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಸ್ವಾಮೀಜಿಯವರು ಏಪ್ರಿಲ್ ಎರಡು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಶಿರೂರು ಸಂತ್ರಸ್ತರನ್ನ ಕರೆದುಕೊಂಡು ಶ್ರೀಗಳು ಉಪವಾಸ ಸತ್ಯಾಗ್ರಹ ಮಾಡಲಿದ್ದಾರೆ. ಸತ್ಯಾಗ್ರಹದ ಬೇಡಿಕೆಗಳು ಇಂತಿವೆ. ಕೊಲೆ ಕೇಸು ದಾಖಲಾಗಿರುವ ಐಆರ್ಬಿಯ ಎಂಟು ಜನರನ್ನು ಕೂಡಲೇ ಬಂಧಿಸಬೇಕು. ಈ ಘಟನೆಯ ತನಿಖೆ ಉತ್ತರ ಕನ್ನಡ ಪೊಲೀಸ್ ಅಧಿಕಾರಿಗಳನ್ನ ಬದಲಾಯಿಸಿ ನ್ಯಾಯಾಂಗ ತನಿಖೆ ಅಥವಾ ಸಿಬಿಐ ತನಿಖೆಗೆ ಒತ್ತಾಯ ಮಾಡಬೇಕು. IRb ಕಂಪನಿಯ ಜೊತೆ ಶಾಮೀಲಾದ ಎಲ್ಲಾ ಇಲಾಖೆಗಳ ಸರ್ಕಾರ ಅಧಿಕಾರಿಗಳ ಮೇಲೆ ಕಠಿಣ ಕಾನೂನು ಕ್ರಮವನ್ನ ತಗೋಬೇಕು ಎಂದು ಹೇಳಿದ್ದಾರೆ. ಎನ್ಎಚ್ಐ IRb ಕಂಪನಿಯಿಂದ ಮರಣ ಹೊಂದಿರುವರ ಪ್ರತಿ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಸಹಾಯ ಮಾಡುವುದಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಚಿನ್ ನಾಯಕ್, ಶ್ರೀಧರ್ ನಾಯಕ್, ರಾಜೇಶ್ ನಾಯಕ್, ದೇವರಾಜ್ ನಾಯಕ್ ಮತ್ತು ಶಿರೂರು ಸಂತ್ರಸ್ತರು ಉಪಸ್ಥಿತರಿದ್ದರು.